ತುಮಕೂರು ಜಿಲ್ಲೆಯ ಇತಿಹಾಸವು ಪ್ರಾಚೀನ ಕಾಲದಿಂದಲೂ ಇದೆ, ಆದರೆ ಪಟ್ಟಣದ ಇತಿಹಾಸ ಎರಡು ಶತಮಾನಗಳಷ್ಟೇ. ತುಮಕೂರು ಹೆಸರು ತುಮ್ಮೆಗೂರು ಅಥವಾ ತುಂಬೆ ಊರು ದಿಂದ ಬಂದಿದೆ ಎಂದು ನಂಬಲಾಗಿದೆ. ಇದು ಮೈಸೂರು ಒಡೆಯರ್ಸ್, ಹೈದರ್ ಅಲಿ, ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿದ್ದು, ನಂತರ ಬ್ರಿಟಿಷರ ಕೈವಶವಾಯಿತು. ಜಿಲ್ಲೆಯು ಹೊಯ್ಸಳರ ದೇವಾಲಯಗಳು, ವಿಜಯನಗರ ಕಾಲದ ಕೋಟೆಗಳು ಮತ್ತು ಮಹಾಭಾರತದಂತಹ ಪುರಾಣ ಕಥೆಗಳೊಂದಿಗೆ ಸಂಬಂಧ ಹೊಂದಿದೆ. ವ್ಯುತ್ಪತ್ತಿ ಮತ್ತು ಹೆಸರು. ತುಮ್ಮೆಗೂರು, ತುಂಬೆ ಹೂವುಗಳಿಂದಾಗಿ ಅಥವಾ ತಮಟೆ ಎಂಬ ಜಾನಪದ ವಾದ್ಯದಿಂದಾಗಿ ಈ ಹೆಸರು ಬಂದಿದೆ ಎಂದು ನಂಬಲಾಗಿದೆ. ಚೋಳರ ಕಾಲದಲ್ಲಿ ಕಾವಲುಗಾರರು ತಮಟೆ ಬಾರಿಸುತ್ತಿದ್ದರಿಂದಲೂ ಈ ಹೆಸರು ಬಂದಿದೆ. ಕಲ್ಪತರು ನಾಡು, ತೆಂಗಿನ ಮರಗಳು ಹೇರಳವಾಗಿರುವುದರಿಂದ ಈ ಜಿಲ್ಲೆಯನ್ನು ಕಲ್ಪತರು ನಾಡು ಎಂದು ಕರೆಯಲಾಗುತ್ತದೆ. ಐತಿಹಾಸಿಕ ಆಳ್ವಿಕೆಗಳು. 1. ಪ್ರಾಚೀನ ಕಾಲ, ಬಿಲಿಗರೆ ಮತ್ತು ಕಿಬ್ಬನಹಳ್ಳಿಯಲ್ಲಿ ಶಿಲಾಯುಗದ ಕಲಾಕೃತಿಗಳು ಸಿಕ್ಕಿವೆ. ಮಹಾಭಾರತದ ಚಂಪಾಕನಗರ ತುರುವೇಕೆರೆಯೊಂದಿಗೆ ಗುರುತಿಸಲ್ಪಟ್ಟಿದೆ. 2. ಮೈಸೂರು ಒಡೆಯರು, ಕಾಂಟೆ ಅರಸು ಕಾಲದಲ್ಲಿ ಪಟ್ಟಣ ಬೆಳೆಯಿತು. ನಂತರ ಮೈಸೂರು ಒಡೆಯರ್ಸ್, ವಿಶೇಷವಾಗಿ ಚಿಕ್ಕದೇವರಾಜ ಒಡೆಯರ್ ಈ ಪ್ರದೇಶವನ್ನು ವಿಸ್ತರಿಸಿದರು. ಮತ್ತು 3. ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್, ಸಿರಾ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳು ಹೈದರ್ ಅಲಿಯ ಆಳ್ವಿಕೆಗೆ ಒಳಪಟ್ಟಿದ್ದವು. ಟಿಪ್ಪು ಸುಲ್ತಾನನ ಪತನದ ನಂತರ ಬ್ರಿಟಿಷರಿಗೆ ಸೇರಿತು. ಪ್ರಮುಖ ಸ್ಥಳಗಳು ಮತ್ತು ಸ್ಮಾರಕಗಳು. 1. ಹೊಯ್ಸಳ ಕಾಲ, ತುರುವೇಕೆರೆಯಲ್ಲಿ ಚನ್ನಕೇಶವ ಮತ್ತು ಗಂಗಾಧಾರೇಶ್ವರ ದೇವಾಲಯಗಳು ಹೊಯ್ಸಳ ವಾಸ್ತುಶಿಲ್ಪಕ್ಕೆ ಉತ್ತಮ ಉದಾಹರಣೆಗಳಾಗಿವೆ. ಗಂಗಾಧಾರೇಶ್ವರ ದೇವಾಲಯದ ಎಡಪಾಣಿಯ ಬುಡದಲ್ಲಿ ದೊಡ್ಡ ಗಂಟೆ ಇದೆ. 2. ಹುತ್ರಿದುರ್ಗ, ಕೆಂಪೇಗೌಡರು ನಿರ್ಮಿಸಿದ ಈ ಕೋಟೆಯು ಮರಾಠರು, ಮೊಘಲರು, ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. 3. ಸಿದ್ದರ ಬೆಟ್ಟ, ಸಿದ್ದರಾಮೇಶ್ವರ ಸ್ವಾಮಿಗಳು ನೆಲೆಸಿದ್ದ ಪವಿತ್ರ ಸ್ಥಳ, ಇದು ವೈದ್ಯಕೀಯ ಗುಣಲಕ್ಷಣಗಳಿಗಾಗಿ ಪ್ರಸಿದ್ಧವಾಗಿದೆ. ಮತ್ತು 4. ಮಧುಗಿರಿ ಕೋಟೆ, ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ನಿರ್ಮಿಸಲ್ಪಟ್ಟಿದೆ, ಇದು ಏಷ್ಯಾದಲ್ಲಿ ಎರಡನೇ ಅತಿದೊಡ್ಡ ಏಕಶಿಲಾ ಬೆಟ್ಟವಾಗಿದೆ. ಸಂಸ್ಕೃತಿ. ಶ್ರೀ ಸಿದ್ಧಗಂಗಾ ಮಠ, ಇದು ಜಿಲ್ಲೆಯ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರಗಳಲ್ಲಿ ಒಂದಾಗಿದೆ. ಹಬ್ಬಗಳು, ಕಂಬದಹಳ್ಳಿ ಕೆರೆಯಲ್ಲಿ ಜನವರಿಯಲ್ಲಿ ನಡೆಯುವ ವಾರ್ಷಿಕ ಉತ್ಸವವು ಪ್ರಮುಖವಾಗಿದೆ. ತುಮಕೂರು ಜಿಲ್ಲೆಯು ಪ್ರಾಚೀನ ಇತಿಹಾಸ, ರಾಜಕೀಯ ಏರಿಳಿತಗಳು ಮತ್ತು ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಸಂಗಮವಾಗಿದೆ.